ಶ್ರೀ ಸಾಕ್ಷಿ ವರಸಿದ್ಧ ವಿನಾಯಕ ಸೇವಾ ಸಮಿತಿ ವತಿಯಿಂದ davanagere ನಗರದ ಕೆಆರ್ ಮಾರ್ಕೆಟ್ನಲ್ಲಿರುವ ಶ್ರೀ ಸಾಕ್ಷಿ ವರಸಿದ್ಧ ವಿನಾಯಕ ಸ್ವಾಮಿಯ ಮೂವತ್ನಾಲ್ಕನೇ ವಾರ್ಷಿಕೋತ್ಸವ, ಗಣಹೋಮ, ರುದ್ರಾಭಿಷೇಕ ಹಾಗೂ ಪುನಃ ಕಳಸಾರೋಹಣ ಸೇರಿದಂತೆ ವಿಶೇಷ ಪೂಜೆ ಕಾರ್ಯಕ್ರಮವನ್ನ ಇಂದು ಹಮ್ಮಿಕೊಳ್ಳಲಾಗಿತ್ತು. ಆವರಗೊಳ್ಳ ಪುರವರ್ಗ ಹಿರೇಮಠದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿ ವಿಶೇಷ ಪೂಜೆ ಸಲ್ಲಿಸಿ ಕಳಸಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಸಾಕ್ಷಿ ವರಸಿದ್ಧ ವಿನಾಯಕ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸದಸ್ಯರುಗಳಿದ್ದರು.
ನಮಃ. ಓಂ ದ್ವಿಜಪ್ರಿಯಾಯ ನಮಃ. ಓಂ ಲಂಬೋದರ.
ಮೂವತ್ನಾಲ್ಕನೇ ವರ್ಷಕ್ಕೆ ಅವನಿಗೊಂದು ಸಂಕಲ್ಪ, ಅವನ ಇಚ್ಛೆ ಇದೆ. ಏನ್ ಇಚ್ಛೆ ಅಂತಂದ್ರೆ, ನೀವೆಲ್ಲ ಮನೆಯಲ್ಲಿ ಏನಾರು ಕೂಡ ಒಂದು ಮನೆ ಕಟ್ಟಿದಾಗ ಏನಾರು ಕೂಡ ಕೆಲಸ ಮಾಡಿದಾಗ ಸ್ವಲ್ಪ ಅದು ಹಳೆತನಕ್ಕೆ ಬಿತ್ತು ಅಂತಂದ್ರೆ ಅದು ಏನಾರು ಸ್ವಲ್ಪ ಬದಲಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ಕಾಲಾವಕಾಶ ಕಾಯ್ತೀರಿ ನೀವೆಲ್ಲ. ಅದು ಒದಗಿ ಬಂತು ಅಂತಂದ್ರೆ ಹಳೆದೆಲ್ಲ ತೆಗೆದು ಹೊಸದ್ ಮಾಡ್ಬೇಕು ಅಂತ ತಿಳ್ಕೊಂಡು ನೀವೆಲ್ಲ ಮಾಡ್ತೀರಿ. ಅದಕ್ಕ ನಿಮ್ಗೆ ಹೆಂಗೆಲ್ಲ ನಿಮ್ಮೆಲ್ಲರ ದೈನಂದಿನ ಬದುಕಿನಲ್ಲಿ ನಿಮ್ಮ ಇಚ್ಛೆ ಪ್ರಕಾರ ಹೆಂಗೆಲ್ಲ ಬದಲು ಬದಲು ಮಾಡ್ಕೊಂಡು ಹೋಗ್ತಿರಲ್ಲ, ನಿಮ್ಮೆಲ್ಲರ ಬದುಕನ್ನ ಅದಲು ಬದಲು ಮಾಡ್ತಕ್ಕಂಥದ್ದನ್ನಂಗ ಸ್ಥಿರವಾಗಿರ್ಬೇಕು ಅಂತ ತಿಳ್ಕೊಂಡು ಅನುಗ್ರಹನ ನೀಡಬೇಕಾಗಿರ್ತಕ್ಕಂಥ ಸಾಕ್ಷಿ ವರಸಿದ್ಧಿವಿನಾಯಕ ಸ್ವಾಮಿಗೂ ಅದು ಇಚ್ಛೆ ಆತು, ಸ್ವಲ್ಪ ಅದು ಬದಲು ಆಗ್ಬೇಕು ಅಂತ ತಿಳ್ಕೊಂಡು. ಏನ್ ಇಚ್ಛೆ, ಏನ್ ಅದ್ಲು ಬದಲು ಅಂದ್ರೆ, ಅವನ್ ಗೋಪುರದ ಮೇಲೆ ಮೂವತ್ನಾಲ್ಕು ವರ್ಷದಿಂದ ಇಟ್ಟಿರ್ತಕ್ಕಂಥದ್ದು. ನಮ್ಮ ಡಾಕ್ಟರ್ ಸದ್ಯೋ ಶಿವಾಚಾರ್ಯ ಸ್ವಾಮೀಜಿಯವರು ಶ್ರೀ ಜಗದ ಉಮಾಪತಿ ಪಂಡಿತಾರಾದ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದ ಮಾಡಿ ಆ ಗುರುಕಾರುಣ್ಯದ ಬೆಳಕನ್ನ ತನ್ನೊಳಗಾಗಿಸಿಕೊಂಡು ಸ್ಥಾಪಿತವಾಗಿರ್ತಕ್ಕಂಥ ಕಳಸ ಕಾಲ ಈ ಕಾಲಘಟ್ಟದಲ್ಲಿ ಮಳೆಗೆ, ಚಳಿಗೆ, ಗಾಳಿಗೆ, ಧೂಳಕ್ಕೆ ಅದು ಕೂಡ ಸ್ವಲ್ಪ ವೆಚ್ಚೆಯಾಗಿ ಅದಕ್ಕೂ ಕೂಡ ಸ್ವಲ್ಪ ಒಂದು ಅಸ್ವಸ್ಥತೆ ಆಗುವಂತ ಸಂದರ್ಭದಲ್ಲಿ ಇತ್ತು ಅದು ಕಲಶ. ಆದಾಗ್ಯೂ ಕೂಡ ಕಾಯಿ ಕುರಕು ರೊಂಬೆ ಮುರಿಯಕ್ಕೂ ಅಂತಕ್ಕಂಥ ಸೂತ್ರ ನಮ್ ಶಂಬಣ್ಣ ನೆರಳು ಮಾಡ್ಬೇಕು ಅಂತ ಹಗ್ಗ ಕಟ್ಟಿದಂಗ ಒಂದ್ ನೆಪ ಮಾಡ್ಕೊಂಡು ಆ ಕಳಸಕ್ಕೆ ಏಟಾತು ಅಂತ ತಿಳ್ಕೊಂಡು ಕಳಸ ಭಿನ್ನ ಆತು ಅಂತಕ್ಕಂಥದ್ದು ಒಂದು ಇಲ್ಲಿ ತೋರ್ಸರ್ಗೆಲ್ಲ ಗಣಪತಿ ಈ ರೀತಿ ತೋರಿಸಿದ ಅದನ್ನ. ಆಯ್ತು, ಮತ್ ತಕ್ಷಣವೇ ಅವತ್ತು ಆ ಕೆಲ್ಸ ಆಯ್ತು ಅಂದ ತಕ್ಷಣ ಮನ್ಸಿಗೆ ಬಹಳ ಕುರಿ ಕುರಿಯಾಗಿ ಶಂಬಣ್ಣ ಫೋನ್ ಮಾಡಿದೆ, ಬಕ್ಕಣ್ಣ ಫೋನ್ ಮಾಡಿದೆ, ಕಮಿಟಿಯವ್ರು ಫೋನ್ ಮಾಡಿದ್ರು, ಹಿಂಗಾಗಿದೆ ಅಂತ. ಚಿಂತೆ ಮಾಡ್ಬೇಡ್ರಿ, ಅವನ ಇಚ್ಛೆ ಐತಿ, ಮತ್ತೆ ಹೊಸ ಕಳಸನ ಸ್ಥಾಪನೆ ಮಾಡಂತ ಯೋಗ ಬರುತ್ತೆ, ಅದಕ್ಕೆ ಅದು ಅವನ ಇಚ್ಛೆ ಇದೆ, ಅದು ಕಾಲಾವಕಾಶ ಕೂಡಿ ಬಂದಿದೆ, ಅದು ಮಾಡೋಣ ಅಂತ ಒಂದು ರಾಜಯೋಗದಲ್ಲಿ ನೋಡಿ ಅಂತಕ್ಕದನ್ನ ನಾವು ವ್ಯಕ್ತಪಡಿಸಿದ್ವಿ. ಹಾಗಾಗಿ ಇವತ್ತು ಆ ಒಂದು ಇಚ್ಛೆ ಗಣಪತಿಗೆ ಆ ಶಿಥಿಲಾವಸ್ಥೆಯಲ್ಲಿ ಏನಾಗುತ್ತೆ ಅಂದ್ರೆ, ಈ ಕಳಸ ಇಲ್ಲಿ ಬಹಳ ಸುಂದರವಾಗಿದೆ ಅಲ್ಲ, ಸ್ವಲ್ಪ ಇದು ಏನಾದ್ರು ಕೂಡ ರಸ್ಟ್ ಹಿಡಿತ ಅಂತಂದ್ರೆ ಇವೆಲ್ಲ ಇಲ್ಲೆಲ್ಲೆಲ್ಲ ಟಾಕ್ ಹಾಕಿರ್ತಾರೆ. ಇದೆಲ್ಲ ಒಳಗಡೆ ಕಾಪರ್ ಒಂದು ತಾಮ್ರದ್ದು ಪೈಪ್ ಹಾಕ್ಬಿಟ್ರೆ ಇದಕ್ಕೆಲ್ಲ ವೆಲ್ಡ್ ಮಾಡಿಬಿಟ್ರೆ ಏನೂ ಆಗಲ್ಲ. ಅದಕ್ಕೆ ಒಳಗಡೆ ಆ ಪೈಪ್ ಇಲ್ಲದೆ ಇದ್ದಾಗ ವೆಲ್ಡ್ ಬಿಚ್ಕಂತ ಹೋಗ್ತಾವ್, ಇಲ್ಲಿಗೆ ಇಲ್ಲಿಗೆ ಈ ಜಾಯಿಂಟ್ಗೆಲ್ಲ ಬಿಟ್ಕಂತ ಹೋಗ್ತಾವ್. ವೆಲ್ಡ್ ಬಿಟ್ಟಾಗ ಅದು ಆ ನಿಜವಾಗಿರ್ತಕ್ಕಂಥ ಕಳಸ ಇದೇ ಬೇರೆ, ಇದೇ ಬೇರೆ, ಇದೇ ಬೇರೆ, ಇದೇ ಬೇರೆ, ಐದು ಭಾಗ ಕೂಡಿಸಿರ್ತಾನೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಅಂತ ಪಂಚಭೂತಗಳ ದ್ಯೋತಕವಾಗಿ ಪಂಚ ಒಂದು ಭಾಗವನ್ನ ಐದು ಭಾಗವನ್ನ ಮಾಡಿಬಿಟ್ಟು ಒಂದು ಕಲಶವನ್ನು ಕೂಡಿಸ್ತಾನೆ. ಇದಕ್ಕೆ ಇದಕ್ಕೊಂದು ಸಿದ್ಧಾಂತ ಇದೆ, ಒಂದು ನೆಲೆಗಟ್ಟಿದೆ. ಧಾರ್ಮಿಕ ನೆಲೆಗಟ್ಟಿನ ಮೇಲೆ ವೇದ ಆಗಮಗಳು ಕೂಡ ಹೇಳ್ತಕ್ಕಂಥ.